ಹಲೋ, ನಮಸ್ಕಾರ ಎಲ್ಲರಿಗೂ. ಸಂಕ್ರಾಂತಿ ಹಬ್ಬಕ್ಕೆ ಸಕ್ಕರೆ ಹಚ್ಚನ್ನ ಮನೇಲೇ ಹೇಗೆ ಮಾಡ್ಕೋಬೋದು, Mould ಇಲ್ಲದೆ ಇದ್ದರೆ ಏನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಎಳ್ಳು ಬೆಲ್ಲ ಹೇಗೆ ಬೆರೆಸೋದು ಅಂತಲೂ ತೋರಿಸ್ತಾ ಇದ್ದೀನಿ. ಸಕ್ಕರೆ ಹಚ್ಚನ್ನ ಮಾಡೋದಕ್ಕೆ ದಪ್ಪ ತಳದ ಪಾತ್ರೆಗೆ 1 ಕಪ್ಪಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಅದಕ್ಕೆ ಸಕ್ಕರೆ ಮುಳುಗೋ ಅಷ್ಟು ನೀರು ಅಥವಾ 1/4 ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. 1 ಕಪ್ ಅಳತೆಗೆ 10ರಿಂದ 12 ಸಕ್ಕರೆ ಹೆಚ್ಚಾಗತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದನ್ನು ನೋಡಿಕೊಂಡು ಮೆಷರ್ಮೆಂಟ್ನ ಡಬಲ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಸಕ್ಕರೆ ಕರಗಿಸ್ಕೊಂಡಿದ್ದಾಗಿದೆ. 1 ಟೀ ಸ್ಪೂನ್ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಟೋಟಲಾಗಿ 1/4 ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಇವಾಗ ಸೇರಿಸ್ಕೊಂಡಿದ್ದೀನಿ, ಇನ್ನು ಅರ್ಧ ಆಮೇಲೆ ಸೇರಿಸ್ಕೋತೀನಿ. ಕೈ ಬಿಡದೆ 2ರಿಂದ 3 ನಿಮಿಷ ತಿರುಗಿಸ್ಕೊಂಡಾಗ ಈ ಥರ ಮೇಲೆ ವೈಟ್ ವೈಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೊರೆ ಥರ. ಅದನ್ನು ತೆಗೆದು ಹಾಕ್ಬೋದು ಅಥವಾ ಸೋಸ್ಕೋಬೋದು. ಸೋಸ್ಕೊಳ್ಳೋದು ಬೆಟರು, ನಾನು ಸೋಸ್ಕೋತಾ ಇದ್ದೀನಿ. ಜರಡಿ ಅಥವಾ ವೈಟ್ ಬಟ್ಟೆಯಿಂದ ಬೇರೆ ಪಾತ್ರೆಗೆ ಸೋಸ್ಕೋಬೇಕು. ಸೋಸಿದ ನಂತರ ಮತ್ತೆ ಸ್ಟವ್ ಮೇಲೆ ಇಟ್ಟು ಮತ್ತೆ ಕುದಿಸ್ಕೋಬೇಕು. ನೋಡಿ, ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಮಿಕ್ಕಿದ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಲು ಮೊಸರು ಸೇರಿಸೋದ್ರಿಂದ ಸಕ್ಕರೆ ಹಚ್ಚು ಬಿಳಿಯಾಗಿ ಬರುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ 2ರಿಂದ 3 ಡ್ರಾಪಷ್ಟು ನಿಂಬೆ ರಸ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಮತ್ತೆ ಮೇಲೆ ವೈಟ್ ವೈಟ್ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ಮತ್ತೆ ಸೋಸ್ಕೋಬೇಕು. ನೋಡಿ, ಈ ಥರ ವೈಟ್ ಲೇಯರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಹೀಗೆ ಸ್ಪೂನಲ್ಲೂ ತೆಗೆದು ಹಾಕ್ಬೋದು. ಅದು ತೆಗೆಯೋದಕ್ಕೆ ಟೈಮ್ ಆಗುತ್ತೆ. ಅದು ಬದಲು ಸೋಸ್ಕೊಂಬಿಟ್ರೆ ಒಂದೇ ಸರಿಗೆ ಮುಗ್ದೋಗುತ್ತೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಇಂಗ್ರೀಡಿಯೆಂಟ್ಸ್ ಕಡಿಮೆ ಆದರೆ ಪೇಷನ್ಸಿಂದ ನಿಧಾನವಾಗಿ ಮಾಡ್ಕೋಬೇಕು. ಹೊರಗಡೆ ಅಂಗಡಿಗಳಲ್ಲೂ ಸಿಗತ್ತೆ, ಆದರೆ ನಾವೇ ನಮ್ಮ ಎಫರ್ಟ್ ಹಾಕಿ ಮಾಡಿದಾಗ ಖುಷಿ ಜಾಸ್ತಿ. ನೋಡಿ, ಸೋಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಮತ್ತೆ ಸ್ಟವ್ ಮೇಲಿಟ್ಟು ತಿರುಗಿಸ್ತಾ ಇರಬೇಕು. ನೊರೆ ನೊರೆ ಬರೋದು ಸ್ಟಾರ್ಟ್ ಆಗುತ್ತೆ, ಮತ್ತು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಸೀರಮ್ ಕೂಡ ತಿಕ್ಕಾಗ್ತಾ ಬರುತ್ತೆ. ಅಲ್ಲಿವರೆಗೂ ತಿರುಗಿಸ್ತಾ ಇರಬೇಕು. ನೋಡಿ, ನೊರೆ ನೊರೆ ಥರ ಬರ್ತಾ ಇದೆ. ಸೀರಮ್ ಕೂಡ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ವೈಟ್ ಥರ ಕಾಣಿಸ್ತಾ ಇದೆ, ಸ್ವಲ್ಪ ತಿಕ್ಕಾಗೂ ಆಗಿದೆ. ಈ ಹಂತದಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಕೆಳಗಿಳಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳುವಾಗ ಒಂದು ಸಣ್ಣ ಬೌಲ್ಗೆ ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ತಿರುಗಿಸ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ, ಹಾಲು ಥರ ಆಗುತ್ತೆ. ಕೈ ಬಿಡದೆ ಕಂಟಿನ್ಯೂಸ್ ಆಗಿ ತಿರುಗಿಸ್ಕೊಂಡು ಬೇಗ ಬೇಗ ಮೌಲ್ಡ್ಗೆ ಹಾಕ್ಕೋಬೇಕು. ಹಾಗೇನಾದರೂ ನಿಧಾನ ಆಗಿ ಸಿರಪ್ ಗಟ್ಟಿ ಆಯಿತು ಅಂತಂದರೆ ಇನ್ನೆರಡು ಸ್ಪೂನ್ನ ನೀರು ಹಾಕಿ ಮತ್ತೆ ಕರಗಿಸ್ಕೊಂಡು ಮೌಲ್ಡ್ಗೆ ಹಾಕ್ಕೊಳ್ಳಿ. ಸಕ್ಕರೆ ಹಚ್ಚು ಮಾಡೋದಕ್ಕೆ ಮರದಿಂದ ಮಾಡಿರೋ ಮೌಲ್ಡ್ಗಳು ಸಿಗತ್ತೆ. ಅದಿಲ್ಲ ಅಂದರೆ ಚಾಕ್ಲೇಟ್ ಮಾಡೋ ಈ ಸಿಲಿಕಾನ್ ಮೌಲ್ಡಿಂದಾನೇ ಸಕ್ಕರೆ ಹಚ್ಚನ್ನು ಕೂಡ ಮಾಡ್ಕೋಬೋದು. ಟೆಡ್ಡಿ, ಫ್ಲವರ್ ಈ ಥರ ಇರೋದ್ರಿಂದ ಮಕ್ಕಳು ಕೂಡ ಇಷ್ಟಪಡ್ಕೊಂಡು ತಿಂತಾರೆ. ನೋಡಿ, ಫಿಲ್ ಮಾಡ್ಕೊಂಡಿದ್ದಾಗಿದೆ. ಇದನ್ನ ಇವಾಗ ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಎಳ್ಳು ಬೆಲ್ಲ ಬೆರೆಸ್ಕೊಳ್ಳೋಣ.
ಮೊದಲಿಗೆ ಹುರಿದಿಟ್ಕೊಂಡಂಥ ಕಡಲೆ ಬೀಜನ 1 ಕಪ್ ಸೇರಿಸ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಕೆಂಪಗಾಗೋವರೆಗೂ ಹುರಿದು ಸಿಪ್ಪೆ ತೆಗೆದು ಸೇರಿಸ್ಕೋಬೇಕು. 3/4 ಕಪ್ಪಷ್ಟು ಹುರಿಗಡಲೆ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಫ್ರೆಶ್ ಆಗಿರೋದು ತೊಗೊಂಡು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಂಚಲ್ಲಿ ಬೆಚ್ಚಗೆ ಮಾಡಿ ಸೇರಿಸ್ಕೋಬೇಕು. ನಂತರ 1 ಕಪ್ಪಷ್ಟು ಬೆಲ್ಲ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊತಾ ಇದ್ದೀನಿ. ನಂತರ ಮೇಲ್ಗಡೆ ಸಿಪ್ಪೆ ತೆಗೆದು ಸಣ್ಣಗೆ ಹೆಚ್ಕೊಂಡಿರೋ ಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ 1 ಕಪ್ಪಷ್ಟು ಎಳ್ಳು, 1/4 ಕಪ್ಪಷ್ಟು ಸ್ವೀಟ್ ಜೀರಿಗೆ ಇದಿಷ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿ ಮತ್ತು ಬೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು 2 ದಿನ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ. ಆದರೆ ಈಗ ಬಿಸಿಲಿಲ್ಲ, ಹಾಗಾಗಿ ಬಿಸಿ ಹಂಚ್ ಮೇಲೇ ಒಂದು 5 ನಿಮಿಷ ಹಾಕಿ ಆಮೇಲೆ ಉಪಯೋಗಿಸ್ಕೋಬೋದು. ಮತ್ತು ಎಳ್ಳನ್ನ ಹುರಿದು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಚಿಟಪಟ ಅನ್ನೋವರೆಗೂ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲನೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಹುರಿಗಡಲೆ ಮಾತ್ರ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಕೆಲವರು ಎಳ್ಳನ್ನ ಕಡಿಮೆ ಹಾಕ್ತಾರೆ, ಆದರೆ ಎಳ್ಳು ಜಾಸ್ತಿ ಇದ್ದಷ್ಟು ರುಚಿ ಚೆನ್ನಾಗಿ ಕೊಡುತ್ತೆ. ಈ ಸಂಕ್ರಾಂತಿ ಹಬ್ಬದ ವಿಶೇಷನೇ ಎಳ್ಳು ಬೆಲ್ಲ. ಈ ಹಬ್ಬ ಚಳಿಗಾಲದಲ್ಲಿ ಬರೋದ್ರಿಂದ ಎಳ್ಳಿನಲ್ಲಿರೋ ಎಣ್ಣೆ ಅಂಶ ನಮ್ಮ ದೇಹಕ್ಕೆ ಬೇಕಾಗಿರುತ್ತೆ. ಹಾಗಾಗಿನೇ ಹಿರಿಯರು ಈ ಪದ್ಧತಿಗಳನ್ನ ಮಾಡಿರ್ತಾರೆ. ಅರ್ಧ ಗಂಟೆ ಬಿಟ್ಟು ಓಪನ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಹಚ್ಚು ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಮಿಕ್ಸ್ ಮಾಡ್ಕೊಂಡಿದ್ದಾಯಿತು, ಎಳ್ಳು ಬೆಲ್ಲನೂ ರೆಡಿ ಆಯಿತು. ಇದನ್ನು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಗರಿಗರಿಯಾಗಿ ಹಾಗೆ ಇರುತ್ತೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಮಕರ ಸಂಕ್ರಾಂತಿಯ ಶುಭಾಶಯಗಳು.